ನೇತಾಜಿ ಪಿಯು ವಿಜ್ಞಾನ ಕಾಲೇಜು ವೈಭವ ಕಾರ್ಯಕ್ರಮ. ಪಟ್ಟಣದ ಶೈಕ್ಷಣಿಕ ಇತಿಹಾಸದಲ್ಲಿ ಇಂದು ಹೊಸ ಅಧ್ಯಾಯವೊಂದು ಆರಂಭವಾಯಿತು. ಇಲ್ಲಿನ ನೇತಾಜಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಶಿಕ್ಷಣ ಸಂಸ್ಥೆಯ ನೂತನ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಅದ್ದೂರಿಯಾಗಿ ಲೋಕಾರ್ಪಣೆಗೊಳಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಅವರು ನೂತನ ನೇತಾಜಿ ಪಿಯು ವಿಜ್ಞಾನ ಪದವಿ ಪೂರ್ವ ಕಾಲೇಜು ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ವಿಜ್ಞಾನ ಶಿಕ್ಷಣ ದೊರೆಯುವುದು ಇಂದಿನ ಅಗತ್ಯವಾಗಿದೆ. ನೇತಾಜಿ ಶಿಕ್ಷಣ ಸಂಸ್ಥೆಯು ಈ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿರುವುದು ಶ್ಲಾಘನೀಯ ಎಂದು ತಿಳಿಸಿದ್ದಾರೆ. ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಿದ ಶಾಸಕರು, ಅದೇ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿಗಳ ಪ್ರತಿಭಾ ಅನಾವರಣಗೊಳಿಸಿ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹಂಪಯ್ಯ ನಾಯಕ್ ಅವರು ಉದ್ಘಾಟಿಸಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸಲು ಇಂತಹ ಪ್ರದರ್ಶನಗಳು ಪೂರಕವಾಗಿವೆ. ಯುವ ಪ್ರತಿಭೆಗಳು ವಿಜ್ಞಾನ ಮತ್ತು ತಂತ್ರಜ್ಞಾನದ ಸದುಪಯೋಗ ಪಡೆದುಕೊಂಡು ನಾಡಿನ ಕೀರ್ತಿ ಹೆಚ್ಚಿಸಬೇಕು ಎಂದು ಶಾಸಕರು ಆಶಯ ವ್ಯಕ್ತಪಡಿಸಿದ್ದಾರೆ. ನೇತಾಜಿ ಶಿಕ್ಷಣ ಸಂಸ್ಥೆಯ ಮಾಲೀಕರಾದ ಕೆ ನರಸಿಂಹಲು ಮತ್ತು ಅವರ ಪತ್ನಿ ಕೆ ವಿಜಯಲಕ್ಷ್ಮಿ ಅವರ ವಿದ್ಯಾರ್ಥಿಗಳು ಸಿದ್ಧಪಡಿಸಿದ್ದ ವಿವಿಧ ವಿಜ್ಞಾನ ಮಾದರಿಗಳು ನೋಡುಗರ ಗಮನವನ್ನ ಸೆಳೆದವು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ಶಿಕ್ಷಕರು ಹಾಗೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. Bureau report M D Ghouse, Prajapower T V, Manvi.
ಸರಿ.
Beside the tibia, fibula is present and pelvis is present at the back and radius is present at here and uh, uh, ulna is present at here, and uh, if we combine all these vertebrae, the spinal cord will be formed and ribs are present at here.
ಮುಂದೆ ಹೋಗಿ, ಮುಂದೆ ಹೋಗಿ.
ಹಂಗೆ ಮುಂದೆ ಬರ್ರಿ.
ಭೂಕಂಪ ಆದಾಗೆಲ್ಲ ಇದನ್ನ ಅಳವಡಿಸಿದ್ರೆ ನಮ್ ನಮ್ ಜೀವ ರಕ್ಷಣೆನೂ ಆಗುತ್ತೆ, ಇನ್ನೊಂದ್ ಕಡೆ ನಾವು ಬೇರೆ ಕಡೆನೂ ಸೇಫ್ಟಿಯಾಗಿ ತಲುಪೋಕ್ಕೂ ಆಗುತ್ತೆ. ಇದನ್ನ ಎಲ್ಲಾರು ಯೂಸ್ ಮಾಡೋದ್ರಿಂದ ನಮ್ಮ ಜೀವ ರಕ್ಷಣೆನೂ ಆಗುತ್ತೆ, ಆಸ್- ಆಸ್ತಿ ಮತ್ತೆ ಎಲ್ಲದನ್ನ ನಾವು ಕಾಪಾಡ್ಬೋದು.
ನಡ್ರಿ, ಮುಂದೆ ನಡ್ರಿ ಹಂಗೆ.
ಬರಗಾಲ ನಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಫ್ಯೂಚರೇ ಗೊತ್ತಿಲ್ಲ. ಭೂಕಂಪ ಬರುತ್ತೆ ಅಂತ ಬೇರೆ ಬೇರೆ ಪ್ಲೇಸಿಗೆ ಹೋಗ್ತೀವಿ. ನಮ್ಮ ಜೀವ ರಕ್ಷಣೆ.
ವಿಜ್ಞಾನದ ಪ್ರದರ್ಶನ ಮಾಡಿ ಕೊಡ್ತಕ್ಕಂಥ ಕೆಲಸ ನೋಡಿದಾಗ ನಮಗೇನೆ ವಿಚಿತ್ರ. ಈಗ ನಾನು ನೋಡಿದಾಗ ಸುಮ್ಮನೆ ನಾವು ಸಚಿವರಿಂದ ಸುಮ್ಮನೆ ತಿರುಗಾಡಿ ನಮಗೆ ಅರ್ಥನ ಆಗಿಲ್ಲ, ಅರ್ಥನ ಆಗುವ ಅಷ್ಟು ಬುದ್ಧಿವಂತರ ಮಕ್ಕಳು. ಈಗಿನ ಜನರೇಷನ್ ಮಕ್ಕಳು ಅಷ್ಟು ಬುದ್ಧಿವಂತರಾಗಿ ನಾವು ಸ್ವಲ್ಪ ಹೇಳಿದ್ರೆ ಸಾಕು, ಮುಂದಿನ ಅವರೇ ಬರ್ತಾರೆ ಅಂತ ಜನರೇಷನ್ ಈಗ ಏನಪ್ಪ ನೋಡಿದ್ರೆ, ನಾವು ಅವತ್ತಿನ ದಿವಸ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮ ತಾಯಿ ಬೆಲ್ಲದುಂಡಿ ಕೊಟ್ಟು ಶಾಲೆ ಕಳಿಸ್ತಿದ್ರು. ಬೆಲ್ಲದುಂಡಿ ತಗ ಹೋಗು ಶಾಲೆ, ಆ ಬೆಲ್ಲದುಂಡಿ ತಿನ್ಕೊಂಡು ಶಾಲೆಗೆ ಹೋಗ್ತಿದ್ದೆ ಎಕನಾಮಿಕ್ಸ್. ಅಂತ ಪರಿಸ್ಥಿತಿ ಅವಾಗಿತ್ತು. ಆ ಪರಿಸ್ಥಿತಿ ಇವತ್ತು ನೋಡಿದಾಗ ನಮಗೆ ಉಲ್ಟಾ ಪಲ್ಟಾ ಆಗಿದೆ. ನಾವ್ಯಾಕೆ ಓದಲಿಲ್ಲ, ನಾವ್ ಯಾಕೆ ಓದಿ ಬುದ್ಧಿವಂತರಾಗಲಿಲ್ಲ, ಬುದ್ಧಿವಂತರಾಗಿ ನಾವು ಸಮಾಜಕ್ಕೆ ಏನ್ ಕೊಟ್ಟಿವಿ ಅಂತಕ್ಕಂಥದ್ದು ನೋಡಿ.
ಹ್ಮ್ ಆತ್ಮ ನೆನೆಸ್ಕೊಂಡು ಒಂಥರ ಮನಸ್ಸು ಕಚಿಪಿಚಿ ಆಗ್ತಕ್ಕಂಥ ಕೆಲಸ ಆಗ್ತದೆ. ಯಾಕಂದ್ರೆ ವಿದ್ಯೆ ಅಂತಕ್ಕಂಥದ್ದು ಬಹಳ ದೊಡ್ಡದು. ಅಂತ ಒಂದು ವಿದ್ಯೆನ ಇವತ್ತು ಮಾನ್ವಿ ಬ್ಯಾಕ್ವರ್ಡ್ ಏರಿಯಾದಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳಿಂದ ಹನ್ನೊಂದು ವಿದ್ಯಾರ್ಥಿಗಳವರೆಗೆ ಇವತ್ತೇನಪ್ಪ ಅಂತಂದ್ರೆ ವ್ಯಾಸಂಗ ಮಾಡಿ ಬರೀ ಇಪ್ಪತ್ತೈದು ಸಾವಿರ ಸ್ಕೂಲ್ ನಡೆಸೋದ್ರ ಜೊತೆಗೆ ಒಂದು ವರ್ಷ ಎರಡು ವರ್ಷ ಒಂದೊಂದು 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 step by step step by ಎಲ್ಲ ಮಾಡಿ ಇವತ್ತು last P U C science ಕೂಡ ಕಾಲಿಟ್ಟಿದ್ದಾರೆ. ಈ ಮಾನವೀಯ ಬಡಜನರ ಪುಣ್ಯ ಅಂತ ಹೇಳೋದು ತಪ್ಪಾಗುತ್ತೆ. ಇವತ್ತು ಬಡ ಮಕ್ಕಳು ನಾವು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಯಾವುದೇ ಒಂದು ದೊಡ್ಡ ಪದವಿ ಮಾಡ್ಕೋಬೇಕಾದ್ರೆ ನಾವು ಏನ್ ಮಾಡಬೇಕು? ಹೋಗಿ ಹೋಗಿ ಅಲ್ಲಿ ಓದಿ ದುಡ್ಡು ಖರ್ಚು ಮಾಡಿ ಓದ್ತಕ್ಕಂಥ ಶಕ್ತಿ ಬಡ ಜನರಲ್ಲಿ ಇರಲಿಲ್ಲ. ಅಂತ ಒಂದು ಇದರಲ್ಲಿ ಇವತ್ತೇನಪ್ಪ ಅಂದ್ರೆ ನಮ್ಮ ನರಸಿಂಹನವರು ಕಷ್ಟಪಟ್ಟು, ಈಗ ಅವರು ಹೇಳಿದ್ರು ಪ್ರಾಸ್ತಿಕ ಭಾಷೆ ಮಾತಾಡಕ್ಕೆ ನಮಗೆ ಕಷ್ಟಪಟ್ಟು ನೋಡೋದಕ್ಕೆ ಬಹಳ ಚಂದ, ಮಾಡೋದಕ್ಕೆ ಬಹಳ ಕಷ್ಟ. ಹಂಗ ಅವ್ರು ಕಷ್ಟಪಟ್ಟು ಇವತ್ತು ಬಡ ಮಕ್ಕಳ ಸಲುವಾಗಿ ಇವತ್ತೇನಪ್ಪ ಅಂದ್ರೆ ಸೈನ್ಸ್ ಇವತ್ತೇನಪ್ಪ ಅಂತಂದ್ರೆ ಈ ಕಾಲೇಜು ಪ್ರಾರಂಭ ಮಾಡಿದರೆ ಆ ದೇವರು ಒಳ್ಳೇದಾಗಲಿ. ಆ ಪಿ ಯು ಕಾಲೇಜಿನಿಂದ ಮುಂದೆ ಇನ್ನ ಎತ್ತರ ಎತ್ತರವಾಗಿ ಬೆಳೀಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಎರಡು ಸಾವಿರ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷ ಆಗಿ ಇವತ್ತು ಬೆಳ್ಳಿ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಜೊತೆಯಲ್ಲಿ ಸೈನ್ಸ್ ಸಬ್ಜೆಕ್ಟ್ ಪ್ರಾರಂಭ ಮಾಡಿ ಪಿ ಯು ಕಾಲೇಜಿನಲ್ಲಿ ಈ ಭಾಗದ ಶೈಕ್ಷಣಿಕಕ್ಕೆ ಅಪಾರವಾದಂತ ಕೊಡುಗೆ ನೀಡಿದೆ ಅಂತ ಈ ಸಂದರ್ಭ ಹೇಳಲೇಬೇಕಾಗ್ತದೆ. ಈಗಾಗಲೇ ನರಸಿಂಹಣ್ಣವರು ಪ್ರಸ್ತಾವ ಭಾಷಣದಲ್ಲಿ ಮಾತಾಡುವ ಸಂದರ್ಭದಲ್ಲಿ ಹೇಳಿದರು, ಇಬ್ಬರು ದಂಪತಿಗಳು ಅವರ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ಅವರ ನಿಷ್ಠೆ ಈ ಶೈಕ್ಷಣಿಕಕ್ಕೆ ಬಹಳ ಅಭಿರುಚಿಯಿಂದ ಅವರು ಮಾಡಿರ್ತಕ್ಕಂಥ ಪ್ರಯತ್ನದಿಂದ ಇವತ್ತು ಪಿ ಯು ಕಾಲೇಜು ಜೀರೋದಿಂದ ಪಿ ಯು ಕಾಲೇಜುವರೆಗೂ ಸುಮಾರು ಒಂದು ಸಾವಿರದ ಒಂದು ನೂರ ಎಪ್ಪತ್ತೈದು ಮಕ್ಕಳು ಮತ್ತು ನೂರಾರು ಮಂದಿ ಶಿಕ್ಷಕರು, ಸ್ಟಾಫು ಹೊಂದಿರತಕ್ಕಂಥ ಅತಿ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಅವ್ರು ಯಾವುದೇ ಸರ್ಕಾರದ ಸಹಕಾರ ಸಿಗಲಿಲ್ಲ. ಏನೇ ಅವರು ಮಾಡಿರ್ತಕ್ಕಂಥ ಪ್ರಯತ್ನ, ಅವರ ಪ್ರಾಮಾಣಿಕತೆಯಿಂದ ಮಾಡಿರ್ತಕ್ಕಂಥ ಪ್ರಯತ್ನ, ಅವರ ಏನ್ ಕಮಿಟ್ಮೆಂಟ್ನಿಂದ ಒಂದು ಶಿಕ್ಷಣಕ್ಕೆ ಈ ಪ್ರದೇಶದಲ್ಲಿ ರೂಪುರೇಷೆ ಕೊಡಬೇಕಂತೇಳಿ ದಂಪತಿಗಳು ಮಾತಾಡಿ ಇವತ್ತು ಈ ಮಟ್ಟಕ್ಕೆ ತಲುಪಬೇಕಾದ್ರೆ ನಾವೆಲ್ಲರನ್ನೂ ಅವ್ರನ್ನ ಅಭಿನಂದಿಸುವಂತ ಸಂದರ್ಭ ಅಂತ ಹೇಳಿ ನನ್ನ ಇವತ್ತು ಶಿಕ್ಷಣ ಸಂಸ್ಥೆಗಳು ರಾಜ್ಯದಲ್ಲಿ ಅನೇಕ ಭಾಗಗಳಲ್ಲಿ ಬೆಳೆದು ಬಂದಿವೆ. ಅನೇಕ ಪಟ್ಟಣ ಪ್ರದೇಶಗಳಲ್ಲಿ, ಬ್ಯಾಂಗ್ಳೂರಿನಲ್ಲಿ ಇರ್ಬೋದು, ಮಂಗಳೂರಿನಲ್ಲಿ ಇರ್ಬೋದು, ಬೇರೆ ಬೇರೆ ಪ್ರದೇಶಗಳಲ್ಲಿ ಯಾವ ರೀತಿಯ ವ್ಯಾಪಾರಕ್ಕಾಗಿ ಮಾಡ್ಕೊಂಡಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಸಹಿತ ಇದೆ. ಆ ಶಿಕ್ಷಣ ಸಂಸ್ಥೆಗಳು ಯಾವ ರೀತಿಯಾಗಿ ಬೆಳೀತಾವ ಅಂತ ನಮಗೂ ಗೊತ್ತಿದೆ. ಆದ್ರೆ ಈ ರೀತಿಯಾಗಿ.